ಪೊಲೀಸ್ ಠಾಣೆಯಲ್ಲೇ ದರ್ಶನ್ಗೆ ವೈದ್ಯಕೀಯ ತಪಾಸಣೆಗೆ ಮುಂದಾಗಿದ್ದಾರೆ. ಠಾಣೆಗೆ ಬಂದಂತ ವೈದ್ಯರ ತಂಡ ವೈದ್ಯಕೀಯ ತಪಾಸಣೆ ಬಳಿಕ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಈಗಾಗಲೇ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ತಕ್ಷಣವೇ ಅರೆಸ್ಟ್. ಹೀಗಾಗಿ ಏಳು ಆರೋಪಿಗಳ ಬಂಧನಕ್ಕೆ ಕೂಡ ಪೊಲೀಸರು ಬಲೆ ಬೀಸಿದ್ದು, ಸದ್ಯ ಈಗ ಒಬ್ಬೊಬ್ಬರಾಗೆ ಅರೆಸ್ಟ್ ಆಗ್ತಾ ಇರೋದು. ವೈದ್ಯಕೀಯ ತಪಾಸಣೆ ಬಳಿಕ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇನ್ನು ಪೊಲೀಸ್ ಠಾಣೆಗೆನೆ ಆಗಮಿಸಿರೋದು ದರ್ಶನ್ ಸಹೋದರ ದಿನಕರ್ ಕೂಡ. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಇಬ್ಬರು ವಕೀಲರು ಬಂದಿದ್ದಾರೆ. ವಕೀಲರು ಸಮೇತ ಅವರ ಸಹೋದರ ದಿನಕರ್ ಆಗಮನ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಆಗಿದೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿನೇ ವೈದ್ಯಕೀಯ ತಪಾಸಣೆಯನ್ನ ಮಾಡಲಾಗುತ್ತೆ. ಮೊದಲು ಅರೆಸ್ಟ್, ತದನಂತರ ವೈದ್ಯಕೀಯ ತಪಾಸಣೆ, ಅದಾದ್ಮೇಲೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುತ್ತೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಆದೇಶ, ತಕ್ಷಣವೇ ಅರೆಸ್ಟ್ ಮಾಡಬೇಕು. ಈ ಕೇಸ್ನಲ್ಲಿ ಆರೋಪಿಗಳಿಗೆ ಕಾಲಾವಕಾಶನೇ ಇಲ್ಲ. ಹಂಗಿದ್ರೂ ಕೂಡ ಅಲ್ಲಿ ಇಲ್ಲಿ ಸುತ್ತಿ ಗಿರ್ಕಿ ಹೊಡೆದು ಹಂಗೆ ಹಿಂಗೆ ತಲೆ ತಪ್ಪಿಸ್ಕೊಂಡು ಹೆಂಗೆಂಗೋ ಬಂದಿದ್ದಾರೆ. ಈಗ ಸದ್ಯ ಒಂದೆರಡು ಮೂರು ಜೀಪ್ಗಳನ್ನ ಚೇಂಜ್ ಮಾಡಿದ್ದಾಯ್ತು, ಕಾರ್ಗಳನ್ನ ಚೇಂಜ್ ಮಾಡಿದ್ದಾಯ್ತು ದರ್ಶನ್. ಕೊನೆಗೂ ಈಗ ಪೊಲೀಸರ ವಶದಲ್ಲಿರೋದು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ವೈದ್ಯಕೀಯ ತಪಾಸಣೆಗೆ ಅಂತ ವೈದ್ಯರ ತಂಡವನ್ನ ಅಲ್ಲಿಗೆ ಕರೆಸಲಾಗಿದೆ. ಇನ್ನು ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಅವರ ಸಹೋದರ ದರ್ಶನ್ ಸಹೋದರ ದಿನಕರ್ ಮತ್ತು ಇಬ್ಬರು ವಕೀಲರು ಕೂಡ ಆಗಮಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟು ಏಳು ಜನ ಆರೋಪಿಗಳ ಬೇಲ್ ಪ್ರಶ್ನೆ ಮಾಡಿ ಸರ್ಕಾರ ಅರ್ಜಿಯನ್ನ ಹಾಕಿತ್ತು. ತನಿಖಾಧಿಕಾರಿಗಳು ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಂಡಿಸಿದ್ರು. ಕೊನೆಗೂ ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶ ಬಹಳ ಮಹತ್ವದ ಆದೇಶ ಹೊರಬಿತ್ತು. ಏಳು ಜನ ಆರೋಪಿಗಳ ಬೇಲ್ ರದ್ದಾಗಿದೆ, ತಕ್ಷಣವೇ ಅರೆಸ್ಟ್ ಮಾಡಬೇಕು ಅನ್ನೋ ಆದೇಶ. ಹೀಗಾಗಿ ಆರೋಪಿಗಳ ಹುಡುಕಾಟದಲ್ಲಿ ಪೊಲೀಸರಿದ್ರು, ಅವರ ಮೇಲೆ ನಿಗಾ ವಹಿಸಲಾಗಿತ್ತು. ಕೊನೆಗೂ ದರ್ಶನ್ ಬಂಧನ ಆಗಿದೆ. ಮತ್ತೆ ಈಗ ದಾಸ ಬ್ಯಾಕ್ ಟು ಜೈಲ್. ಕಾಟೇರನಿಗೆ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಒಂಬತ್ತು ತಿಂಗಳು ಜೈಲಿಂದ ಹೊರ ಬಂದಿದ್ದು ಆಯ್ತು, ಶೂಟಿಂಗಲ್ಲಿ ಭಾಗಿಯಾಗಿದ್ದು ಆಯ್ತು, ರಾಜಸ್ಥಾನ, ಥಾಯ್ಲೆಂಡ್ ಇಲ್ಲೆಲ್ಲ ಹೋಗಿದ್ದು ಆಯ್ತು, ಟೆಂಪಲ್ ರನ್ ಎಲ್ಲವೂ ಕೂಡ ಆಯ್ತು. ಈಗ ಮತ್ತೆ ಜೈಲು ವಾಸ. ಒಂಬತ್ತು ತಿಂಗಳ ಕಾಲ ಹೆಂಗೆಂಗಿರ್ಬೇಕು ಹಂಗೆಲ್ಲ ಇದ್ದಿದ್ದಾಯ್ತು. ಬೇಲ್ ತೆಗೆದುಕೊಳ್ಳೋದಕ್ಕೆ ಕಾರಣ ಕೊಟ್ಟಿದ್ದು ಬೆನ್ನು ನೋವು, ಮೆಡಿಕಲ್ ಗ್ರೌಂಡ್ಸ್ನಲ್ಲಿ ಬೇಲ್ ಸಿಕ್ಕಿದ್ದು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನೂ ಸರ್ಜರಿ ಆಗ್ಲಿಲ್ಲ. ಇದೆಲ್ಲವೂ ಕೂಡ ಕೋರ್ಟ್ನಲ್ಲಿ ಹೈಲೈಟ್ ಆಗಿದ್ದಾವೆ. ಹೈಕೋರ್ಟ್ ಯಾತಕ್ಕಾಗಿ ಬೇಲ್ ಕೊಟ್ಟಿದ್ದು? ಚಿಕಿತ್ಸೆಗೆ ಅಂತ. ಚಿಕಿತ್ಸೆ ತೆಗೆದುಕೊಂಡ್ರ, ಸರ್ಜರಿ ಆಯ್ತಾ ಪ್ರಶ್ನೆ ಮಾಡಿದ್ದಾರೆ. ಪ್ರಮುಖ ಅಂಶಗಳನ್ನ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಿಜಕ್ಕೂ ಕೂಡ ಅವ್ರಿಗೆ ಹುಷಾರಿರ್ಲಿಲ್ವಾ?
ಅವ್ರಿಗೆ ಬೇಲ್ ಕೊಡ್ಲೇಬೇಕು ಅನ್ನುವಂಥ ಕಾರಣಕ್ಕೆ ಹೈಕೋರ್ಟ್ ಹಂಬಲಿಸ್ತಾ ಇದ್ದಂಗೆ ಕಾಣಿಸ್ತಾ ಇತ್ತು ಅನ್ಸುತ್ತೆ. ಕೇಸ್ ಖುಲಾಸೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿತ್ತ ಹಿಂಗೆಲ್ಲ ಪ್ರಶ್ನೆ ಮಾಡಿದ್ರು. ಕೊನೆಯದಾಗಿ ವಾದ ಪ್ರತಿವಾದ ಆಲಿಸಿ ಲಿಖಿತ ರೂಪದಲ್ಲೂ ವಾದ ಮಂಡನೆ ಆಗಿತ್ತು. ಈಗ ಒಟ್ಟು ಏಳು ಆರೋಪಿಗಳು ಕೂಡ ಮತ್ತೆ ಜೈಲಿಗೆ. ಒಂಬತ್ತು ತಿಂಗಳ ಕಾಲ ಈಗ ರೆಗ್ಯುಲರ್ ಬೇಲ್ ತೆಗೆದುಕೊಂಡು ಹೊರಗಿದ್ರು. ಅದೆಲ್ಲವೂ ಮುಗೀತೀಗ ಮತ್ತೆ ಜೈಲು ಪಾಲು. ಈಗ ಮತ್ತೆ ನೀವು ಬೇಲ್ ತೆಗೆದುಕೊಳ್ಬೇಕು ಅಂದ್ರೆ ಎಲ್ಲ ಹೊಸದಾಗಿ ಪ್ರೊಸೀಜರ್ ಆರು ತಿಂಗಳ ಕಾಲ ಹಿಡಿಯುತ್ತೆ. ವಿಚಾರಣಾಧೀನ ನ್ಯಾಯಾಲಯದಿಂದ ಪ್ರೊಸೀಜರ್ ಶುರುವಾಗುತ್ತೆ. ಈಗ ಏನೂ ಆಪ್ಷನ್ ಇರಲಿಲ್ಲ ಈ ಆರೋಪಿಗಳಿಗೆ. ಸರೆಂಡರ್ ಆಗ್ಬೇಕು, ಇಲ್ಲ ಪೊಲೀಸರೇ ಹೋಗಿ ಅರೆಸ್ಟ್ ಮಾಡಬೇಕು ಅಂತ. ಒಬ್ಬೊಬ್ಬರಾಗೆ ಈಗ ಸಿಕ್ಕಿಬಿದ್ದಿದ್ದಾರೆ ಪೊಲೀಸರ ಕೈಗೆ. ಶರಣಾಗತಿ ಇಲ್ಲ ಅವರನ್ನ ಅರೆಸ್ಟ್ ಮಾಡೋದು, ಬಂಧಿಸುವುದು, ಎರಡೇ ಎರಡು ಆಪ್ಷನ್ ಇದ್ದಿದ್ದು. ಕೊನೆಗೂ ಈಗ ದರ್ಶನ್ ಕೂಡ ಅರೆಸ್ಟ್ ಆಗಿರುವಂಥದ್ದು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ವೈದ್ಯಕೀಯ ತಪಾಸಣೆಯನ್ನ ಮಾಡಲಾಗುತ್ತೆ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿನೇ. ತದನಂತರದಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಆನಂತರ ಬೆಂಗಳೂರಿನ ಪರಪ್ಪನ ಅಗ್ರಹಾರನ ಅಥವಾ ಬಳ್ಳಾರಿ ಜೈಲ, ಯಾಕೆಂದ್ರೆ ಈ ಕೇಸ್ನಲ್ಲಿ ಆರೋಪಿಗಳು ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಆಗಿದ್ರು. ಶಿವಮೊಗ್ಗ, ಹಿಂಡಲ್ಗ ಜೈಲು, ಹೀಗೆ ಅವ್ರು ಮಾಡ್ತಾ ಇದ್ದಂಥ ಕೃತ್ಯಗಳು ಅಥವಾ ಒಟ್ಟೊಟ್ಟಿಗೆ ಇರೋದು ಬೇಡ ಅನ್ನುವಂಥ ಕಾರಣಕ್ಕೆ ದರ್ಶನ್ ಕೂಡ ಮೊದಲು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿದ್ರೂ ಕೂಡ ತದನಂತರ ರೌಡಿ ಶೀಟರ್ ಜೊತೆಗೆ ಸೇರ್ಕೊಳ್ತಿದ್ದಾರೆ. ಲಾನ್ನಲ್ಲಿ ಕೂತ್ಕೊಂಡು, ಚೇರ್ ಹಾಕೊಂಡು ಕೂತ್ಕೊಂಡು ಕಾಫಿ, ಸಿಗರೇಟ್ ಇದೆಲ್ಲ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿದ್ದಾರೆ ಅನ್ನೋ ಕಾರಣಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಯ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ಮೇಲೆ ಅವರಿಗೆ ಬೇಲ್ ಸಿಕ್ಕಿದ್ದು. ಬೆನ್ನು ನೋವು, ಚಿಕಿತ್ಸೆ ಪಡ್ಕೊಳ್ಬೇಕು, ಸರ್ಜರಿ, ಹೀಗೆಲ್ಲ ಒಂದಷ್ಟು ಮೆಡಿಕಲ್ ರಿಪೋರ್ಟ್ಸ್ ಅನ್ನ ಕೊಟ್ಟು ಮೆಡಿಕಲ್ ಗ್ರೌಂಡ್ಸ್ ಅಲ್ಲಿನೇ ಅವರಿಗೆ ಬೇಲ್ ಸಿಕ್ಕಿತ್ತು. ಆದ್ರೀಗ ಎಲ್ಲ ಮುಗೀತು. ಅರೆಸ್ಟ್ ಆಗಿದ್ದು, ಜೈಲಿಂದ ಜೈಲಿಗೆ ಶಿಫ್ಟ್ ಆಗಿದ್ದು, ಬೇಲ್ ತೆಗೆದುಕೊಂಡಿದ್ದು, ಶೂಟಿಂಗಲ್ಲಿ ಭಾಗಿಯಾಗಿದ್ದು. ಇದೇ ರೀತಿ ಎರಡ್ ಸಾವಿರದ ಹನ್ನೊಂದರಲ್ಲೂ ಕೂಡ ಜೈಲಲ್ಲಿದ್ದಾಗಲೇ ಸಾರಥಿ ಸಿನಿಮಾ ರಿಲೀಸ್ ಆಗಿತ್ತು, ಸಖತ್ ಹಿಟ್ ಆಗಿತ್ತು. ಈಗ ಡೆವಿಲ್ ಸಿನಿಮಾ ರಿಲೀಸ್ ಆಗುವಂತ ಸಮಯ ಸನ್ನಿಹಿತ ಆಗ್ತಾ ಇತ್ತು. ಇನ್ನೇನು ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಅದರ ಬೆನ್ನಲ್ಲೇ ಸಿಕ್ಕಿರುವಂತ ಬೇಲ್ ಏನಿದೆ ಆ ಸಂದರ್ಭದಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಆದ್ರೆ ಈಗ ಬೇಲ್ ರದ್ದಾಗಿದೆ. ಬೇಲ್ ರದ್ದಾಗಿರೋದ್ರಿಂದ ಮತ್ತೆ ಜೈಲ್ ಪಾಲು. ಈಗ ಡೆವಿಲ್ ಸಿನಿಮಾ ಶೂಟಿಂಗ್ ಮುಗ್ದಿರೋದ್ರಿಂದ ಅದು ರಿಲೀಸ್ ಆಗುವಂತ ಸಾಧ್ಯತೆ. ಒಟ್ನಲ್ಲಿ ಸಿನಿಮಾ ಶೂಟಿಂಗ್ ಆಗಿನೇ ಬೇಲ್ ತೆಗೆದುಕೊಂಡು ಹೊರಗೆ ಬಂದಂಗೆ ಆಯ್ತು. ಶೂಟಿಂಗ್ ಅಂತೂ ಮುಗೀತು, ಮತ್ತೆ ಪ್ಯಾಕಪ್ ಮಾಡಿಕೊಂಡು ಜೈಲ್ ಕಡೆ.
ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಈಗ ದರ್ಶನ್ ಇರುವಂಥದ್ದು. ದರ್ಶನ್ ನೋಡೋದಕ್ಕೆ ಅಥವಾ ಈ ಕಾನೂನು ಪ್ರೊಸೀಜರ್ಗೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಇಬ್ಬರು ವಕೀಲರ ಜೊತೆ ದರ್ಶನ್ ಅವರ ಸಹೋದರ ದಿನಕರ್ ಅವರು ಆಗಮಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಪೊಲೀಸ್ ಸ್ಟೇಷನ್ಗೆ ವಕೀಲರ ವೈದ್ಯರ ತಂಡವನ್ನ ಕರ್ಸ್ಕೊಂಡಿದ್ದಾರೆ ಪೊಲೀಸರು. ಒಂದು ಮೆಡಿಕಲ್ ಟೆಸ್ಟ್ ಅನ್ನ ಮಾಡಬೇಕಾಗುತ್ತೆ, ತದನಂತರ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುತ್ತೆ. ದರ್ಶನ್ ಮೇಲೆ ಇರುವಂತಹ ಸೆಕ್ಷನ್ಗಳು ಬಹಳ ಕಠಿಣವಾದಂಥ ಸೆಕ್ಷನ್ಗಳು. ಕಾರಣ, ಓರ್ವನ ಹತ್ಯೆ ಆಗಿರೋದು, ಆ ಹತ್ಯೆ ಆಕಸ್ಮಿಕ ಅಲ್ಲ, ಏನೋ ಬೈ ಮಿಸ್ಟೇಕ್ ಆಗಿ ಹೊಡೆಯುವಂಥ ಸಂದರ್ಭದಲ್ಲೋ ಅಥವಾ ಗಾಡಿ ಓಡಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲೋ ಬೈ ಆಕ್ಸಿಡೆಂಟ್ ಡೆತ್ ಅಲ್ಲ ಇದು. ಸಾಯೋವರೆಗೂ ಹೊಡೆದಂಥದ್ದು, ಸಂಚು ರೂಪಿಸಿ ಹೊಡೆದಂಥದ್ದು, ಸಂಚು ರೂಪಿಸಿ ಹತ್ಯೆ ಮಾಡಿದ್ದು. ಹೀಗಾಗಿ ಅವರ ವಿರುದ್ಧ ಇರುವಂಥ ಒಂದೊಂದು ಸೆಕ್ಷನ್ಗಳು ಕೂಡ ಬಹಳ ಕಠಿಣ ಆಗಿದ್ದಾವೆ. ಒನ್ ಟ್ವೆಂಟಿ ಬಿ ಅಂದರೆ ಗುಂಪಿನಿಂದ ಕ್ರಿಮಿನಲ್ ಪಿತೂರಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ.